ಅಲ್ರಿ ಅತ್ತಿಗೆ, ನೀವು ಒಬ್ಬರೇ ಅದಿರಿ, ನಿಮ್ ಜೊತೆ ಇನ್ನೊಬ್ರು ಇದ್ರಲ್ಲ ನಿಮ್ ತಂಗಿ, ಅವ್ರು ಹೆಂಗದಾರ್ರಿ? ಯಾವ್ರಾಗದಾರ್ರಿ ಈಗ ಅವ್ರ?
ಅಯ್ಯೋ, ಆಕೆ ಎಲ್ಲಿದ್ದಾಳೆ ಏನಪ್ಪ? ಆಕಿದು ಆಕಿ ಜೀವನ, ಆಕಿ ಮಕ್ಕಳು, ಆಕಿ ಮೊಮ್ಮಗಳು, ಆಕಿದು ಸಂಸಾರ ಆಕಿದಾಗೈತಿ, ಇದು ನಮ್ಮದಾಗೈತಿ. ಏನು ಮಾಡೋದು? ಇಬ್ಬರು ಏನೋ ಅವಳಿ ಜವಳಿ ಹುಟ್ಟಿದ್ವ, ಇಬ್ಬರು ಹಂಗೆ ದಪ್ಪ ಇದ್ದು. ಹಾಂ, ಏನು ಮಾಡೋಕ್ಕಾಕತಿ? ನಾವ ಅವಾಗ ಇವಾಗ ಬರಾವ್ರ, ಅಲ್ಲೇ ಇರೋವ್ರ. ಆಕಿಗೆ ನಾ ಬಂದಿದ್ದು ಗೊತ್ತಾಗಲ್ಲ, ಆಕಿ ಬರ್ಬೇಕನ್ನಂಗಿಲ್ಲ. ನಮ್ಮ ಅಕ್ಕ ಬಂದಾಳು ಊರಿಂದ, ಬಂದು ಹೋದ್ರಾತಂದ್ರೆ ಆಕಿಗೆ ಸಿಟಿಯಾಗ ಗೊತ್ತಿಲ್ಲ ಅಡ್ಡಾಡಿ. ಆಕೆ ಎಂದಿನ ಕಾಲಕ್ಕೆ ಇಲ್ಲಿಗೆ ಬರಬೇಕು? ಅಲ್ಲೇ ಮಗಳ ಮನೆಗೆ ಹೋಗಾಕನ್ನ ತಾಸತ್ತ ಮಾಡ್ತಾಳೆ ಆಕಿ. ಏನು ಇಲ್ಲಿ ಬರ್ತಾಳೇನು? ನಾನೇ ಹೋಗ್ಬೇಕು. ಆಕಿದು ಮಗಳದು ಮಗಳದು ಮದುವೆ ಐತಂತ, ಮೊಮ್ಮಗಳದು. ಅಂದ್ರೆ ನನಗೆ ಮೊಮ್ಮಗಳಾಗ್ಬೇಕು. ಆಕಿದು ಲಗ್ನ ಐತಂತಪ್ಪ. ಹೇಳ್ಯಾಳ ಫೋನ್ ಮಾಡಿ. ನಾನು ಹೋಗಿದ್ರೆ ಬಿಡ್ತಾಳೇನ? ಬಿಡಂಗಿಲ್ಲ ಆಕಿ. ಹ್ಞೂ, ಹೋಗ್ಬೇಕು. ಅದ ಆಕಿ ಹೆಂಗೋ ಮಗಳು ಬಂದಾಳ, ಪ್ರೇಮಿನ ಕರ್ಕೊಂಡು ಹೋಗಿ ಬರ್ತಾನೆ. ನಿಮ್ಮ ಅಣ್ಣಂತೂ ಬರಂಗಿಲ್ಲ ಎಲ್ಲೂ. ಅದಕ್ಕೆ ಹೇಳಿನಿ ನಾನು, ಅಕ್ಕ ತಂಗಿನ ಒಂದ ಮನೆ ಮಾಡ್ಕೊಡ್ತಾನೆ ಆತರು, ಅವಳಿ ಜೋಡಿ ಅಕ್ಕವು ಮಾಡ್ಕೋರಿ ಅಂತ ಹೇಳಿ. ಆದ್ರೆ ನಿಮ್ಮ ಮನ್ಯಾರ ಬ್ಯಾಡ ಅಂದರು. ಅಯ್ಯೋ ಬ್ಯಾಡವ ನಮಗೆ ಒಂದ ಮನೆಗೆ ಬ್ಯಾಡ ಅಂತಂದ್ರು. ಮತ್ತು ನಮ್ಮ ಅವ್ವಗಳ ನನ್ನೊಬ್ಬಾಕಿನ ಈ ಕಡೆ ಮಾಡಿಕೊಟ್ರು, ಮತ್ತು ಆಕಿನೊಬ್ಬಾಕಿನ ಆ ಕಡೆ ಮಾಡಿಕೊಟ್ರು. ನೋಡಿದ್ರೆ ನೀವು ನೋಡ್ರೆ ಬೇರೆದವ್ರನ್ನಾದ್ರಿ. ಆಕಿನ ಮದುವೆ ಆಗಿದ್ರೆ ಚಲೋ ಇರ್ತಿತ್ತು. ನನಗೆ ಅವ್ರಿಗೆ ವರ ಆಯ್ತು, ನೀವು ತೆಳ್ಳಗೆ ಇದ್ರಲ್ಲ ಆಕೆ ದಪ್ಪ ಆಗ್ತಾಳಂತೆ ಬ್ಯಾಡ ಅಂದರು. ಮತ್ತಿನ್ನೇನು ಮಾಡೋದು? ಆಯ್ತು ಬಿಡು, ಹೆಂಗೆ ಬಂದಂಗೆ ಆಯಿತು. ಈಗ ಅಲ್ಲಿ ಆರಾಮದ ಬಿಡು. ಆಗ ಮೊಮ್ಮಗಳದ್ದು ಮದುವೆ ಐತಂತೆ ಬಾ ಅಂತ ಫೋನ್ ಮಾಡಿದ್ಲು, ಹೋಗ್ಬೇಕು. ಹಾಂ, ಅದಕ್ಕೆ ಕೇಳ್ತಾನೆ ಮನೆ ಆತನ ಬರ್ತಾನಂದ್ರೆ ಅವನು ನಾನು ಪ್ರೇಮ ಹೋಗಿ ಬರ್ತೇವೆ. ಇಲ್ಲಂದ್ರೆ ಮತ್ತೆ ಇನ್ನೇನು ಮಾಡೋದು? ನಾನು ಪ್ರೇಮಿನ ಕರ್ಕೊಂಡು ಹೋಗಿ ಬಂದ್ಬಿಡ್ತೇನೆ. ಮತ್ತೆ ಎಲ್ಲಿಗೆ ಮಮ್ಮಿ? ಎಲ್ಲಿಗೂ ಕರ್ಕೊಂಡು ಹೋಗ್ಕೊಣ ಅಂತಿದ್ದಿ? ಎಲ್ಲಿ ಕರ್ಕೊಂಡು ಹೋಗ್ತಿದ್ದಿ ಬೇ ಮಮ್ಮಿ? ಹಾಂ, ಅಯ್ಯೋ ಯವ್ವ, ನಿಮ್ಮ ಚಿಕ್ಕಮ್ಮನ ಮನೆಗೆ ನೀನು ನೋಡಿಲ್ಲಲ್ಲ? ಹಾಂ, ಯಾಕೆ? ನೀನಾರ ಹೋಗ್ಬೇಕಿಲ್ಲ? ಒಂದಿನಾರ ಹೋಗಿ ಚಿಕ್ಕಮ್ಮ ಹೆಂಗದ ಅಂತ ನೋಡ್ಕೊಂಬರಕ್ಕಾಗಂಗಿಲ್ಲೇನು? ಈ ಚಿಕ್ಕಪ್ಪನ ಹೆಂಡ್ತಿಯಾ? ಅಲ್ಲೇ ನನ್ನ ತಂಗಿ ಮನೆಗೆ ಒಂದಿನಾರ ಹೋಗಿದ್ಯಾ? ಹಾಂ, ಹೋಗಿ ಬಂದಿದ್ದಿ ಬೇ, ಎರಡು ಸರಿ ಹೋಗಿ ಬಂದನಿ. ಆಕಿನ ಬಾ ಅಂದ್ರೆ ಬಂದಿಲ್ಲ, ನಾನೇನು ಮಾಡಲಿ? ಏ ಐಶಿ, ಏ ಐಶಿ, ಬಾ ಇಲ್ಲಿ. ಹೇಳ್ರಿ ಅತ್ತಿ. ಏನ್ರಿ? ನಾಳೆ ನಮ್ಮದು ತಂಗಿ ಮಗಳದು ಮಗಳ ಮದುವೆ ಐತಿ. ನಾನು ಪ್ರೇಮ ಅವರು ಹೊಕ್ಕೇವಿ. ನೀನು ಮನೆ ಕಡೆ ಹುಷಾರ. ಇಲ್ಲ ನೀನು ಬರ್ತೀಯನ? ಇಲ್ಲ ಅತ್ತಿ, ನೀವು ಹೋಗಿ ಬರ್ರಿ, ನಾನು ಮನ್ಯಾಗ ಇರ್ತೇನೆ. ಮತ್ತು ಮನೆ ಬಿಟ್ಟು ಹೋದ್ರೆ ಪಾಪ ಎಲ್ಲಿ ಮತ್ತು ಮನ್ಯಾಗ ಯಾರೋ ಒಬ್ರು ಬೇಕಲ್ಲ, ನೀವು ಹೋಗಿ ಬರ್ರಿ, ನಾನು ಮನ್ಯಾಗ ಇರ್ತೇನೆ. ಆತಾತ. ಪ್ರೇಮಿ, ನಿನ್ನ ಗಂಡ ಇಲ್ದಾನ್ಲೇ, ಅವನು ಕರಿ ಬರ್ತಾನ ನೋಡೋಣ, ಅಷ್ಟೂರು ಸೇರಿ ಹೋಗಿ ಬಂದ್ರಾತ. ಹ್ಞೂ ಆಯ್ತು ಬೈ, ಕೇಳ್ತಾನೆ ಅವ್ರನ್ನ, ಅವ್ರಿಗೆ ಕೆಲಸ ಭಾಳ ಅದಾವು, ಅವ್ರು ಬರ್ತಾರ ಇಲ್ಲ, ನಾನು ನೀನು ಹೋಗಿ ಬರಂತವು. ಏನು ಬೆಳಿಗ್ಗೆ ಹೋಗಿ ಸಂಜೆ ಕಡೆ ಬರೋದಲ್ಲ, ಹೋದಾರ ಸಾಯಂಕಾಲ ಅನ್ನೋಷ್ಟ್ರ ಫಸ್ಟ್ ಪಟ್ ಅಂತ ಬಂದ್ರಾತ. ಅಯ್ಯ ಸೇವನ ನಿಂದೊಳೆ ಆತಲ್ಲ, ಭಾಳ ದಿನಕ್ಕೂ ಹೊಂಟೀವಿ, ಇಟ್ಟು ವರ್ಷ ಆದ್ಮೇಲೆ ನನ್ನ ತಂಗಿ ಭೇಟಿ ಹಾಕೊಂಟಾನೆ, ಏನು ಒಂದ ದಿನದಾಗ ಬರ್ತಾನೇನು? ನಾನು 2 ದಿನ ಐತು ಬರಾಕಿ, 2 ದಿನ. ಅದಕ್ಕೆ ನಿನ್ನ ಗಂಡ ಹೇಳ ಬೇಕಾರ, ಇಲ್ಲೇ ನಮ್ಮ ಅತ್ತಿಗೆ ಇರ್ತಾಳ, ಇಲ್ಲೇ ಇರಿ, ಅಪ್ಪ ಇರ್ತಾರ ಅಂತ ಹೇಳು, ಚಿಕ್ಕಪ್ಪ ಇಲ್ಲೇ ಇರ್ತಾರ ಇರಂತ ಹೇಳು. ನಾನು ನೀನು ಇವನ್ ಕರ್ಕ ಗುಂಡ್ಯಾನ ಹೋಗಿ ಬರೋಣ ಅಂತ.
ಆತ್ ಬೇ, ಹಂಗೆ ಆಗಲಿ. ಅವ್ರಿಗೆ ಹೇಳ್ತೀನಿ ತಗೋ ನಾನು ಬರಾನ. ಸರಿ ಸರಿ ಆತು. ನೋಡ್ವಾ, ನನ್ನ ಹಳೆ ಇರ್ತಾನೋ ಮತ್ತು ನಿಮ್ಮ ಮಾವ ಇರ್ತಾನೋ, ಹಾಂ, ಅವ್ರಿಗೆ ಟೈಮ್ ಸರಿಯಾಗಿ ಸರಿಯಾಗಿ ಮಾಡಿಕೊಡು. ನಮ್ಮ ಮತ್ತೆ ಹಂಗೆ ಅಂತಿದ್ಲು ಹಿಂಗೆ ಅಂತಿದ್ಲು ಅಂತೇಳಿ ಮಾಡಿಕೊಡ್ದೆ ಬಿಟ್ಟು ಮತ್ತೆ ಆಮೇಲೆ ಚಟಾನಿಗಿರಿನ ಬಂದ ಕಾಸು. ಅಯ್ಯೋ ಇಲ್ಲ ರೀತಿ, ಮಾಡ್ಕೊಡ್ತೇನೆ ತಗೋರಿ, ನೀವು ಹೇಳ್ಬೇಕೇನ್ರಿ? ಪಾಪ ಅವ್ರನ್ನೇ ನಾನು ಉಪವಾಸ ಇಡಕ್ಕಾಕತ್ರೆ ಕೊಡ್ತೇನೆ ತಗೋರಿ, ನೀವು ಏನು ಯೋಚನೆ ಮಾಡಬೇಡ್ರಿ, ಹೋಗಿ ಬರತಿ. ಇವಾಗ ಇವತ್ತು ಹೋಗ್ತಾರೆ ನಾಳೆ ಹೋಗ್ತಾರತಿ? ಈಗ ಹೊಕ್ಕವು ಈಗ. ಹ್ಞೂ, ಈಗ ಕಳಿಸಿಬಿಡು. ಊಟ ಗೀಟ ಮಾಡ್ದ ಉಪವಾಸನ ಹೋಗಿ ಅಡುಗೆ ಮಾಡೋ ಮೊದಲು. ಅನ್ನ ಸಾರ ಮುದ್ದಿರ ಮಾಡು, ಇಲ್ಲ ಸಣ್ಣ ಸಾರ ಮಾಡು. ತಿಂದ ಭಾಳ ದಿನ ಆತು ಮುದ್ದಿ ಮುದ್ದಿ ಬಸ್ಸಾರ ಮಾಡಿಲ್ಲ ಅಂದ್ರೆ. ಪ್ರೇಮ್ ತಿಂತಿಲ್ಲ ನೀನು? ಏನಪ್ಪಾ ನೀನು ತಿಂತಿಲ್ಲ? ಅಯ್ಯೋ ಮುದ್ದಿ ಬಸ್ಸಾರ ಬೇ ತಿಂದು ಭಾಳ ದಿನ ಆತು. ಹ್ಞೂ ಹ್ಞೂ, ನನಗಂತೂ ಭಾಳ ಇಷ್ಟ. ಮಾಡ್ರಿ ಬೇನಿ, ಅದನ್ನ ಮಾಡ್ರಿ.
ಅಯ್ಯೋ ನನಗೂ ಭಾಳ ದಿನ ಆತ್ರಿ, ಬಾರಿಂದಾಗಿದ್ದಿದ್ದ ಏನಂತವೆಲ್ಲ ತಿನ್ದಂಗಾಗೈತಿ. ಆತ್ ಮಾಡ್ರಿ, ಅದು ಮೈಗೆ ಶಕ್ತಿ ಕೊಡ್ತತಿ. ತಿನ್ನಾಕ ತಿಂದ ಮ್ಯಾಲ ಗಟ್ಟಿ ಮುಟ್ಟಾಗ್ತಾವ. ಒಂದು ತಿಂದ್ರ ಶಕ್ತಿ ಬಂದ್ಬಿಡ್ತತಿ. ಆತ್ವಾ ಅದನ್ನ ಮಾಡುವ ಐಶ್ವರ್ಯ, ನಮಗೂ ಭಾಳ ದಿನ ತಿಂದಿಲ್ಲ. ಒಂದಿಟ್ಟು ಮುದ್ದಿ ಬಸ್ಸಾರು ಮಾಡಿ, ನಿಮ್ಮ ಅವಂಗಂತೂ ಭಾಳ ಇಷ್ಟ ಅದು.
ಹಾಂ ಮಾವಾರಿ, ಈಗಿನ ಕರ್ಕೊಂಡು ಹೋಗ್ತೀನಿ. ಮತ್ತು ಮನೆ ಮಾಡೋ ಕೆಲಸ ಬೇಕಲ್ಲ, ಮತ್ತು ಈಕಿ ಗಂಡಿದ್ರೆ ಪಾಪ ಹಂಗೆ ಮಾಡಿ ಹಾಕ್ಬೇಕು. ಮತ್ತು ಅವ್ರು ಎಲ್ಲಿ ಮಾಡ್ಕೊಂಡು ತಿಂತಾರೋ, ಅದಕ್ಕಾಗಿ ಸುಮ್ಮನೆ ಬ್ಯಾಡ ಅಂತ ಬಿಟ್ಟಿರೋದು ಅಲ್ವಾ ಪ್ರೇಮ? ಹ್ಞೂ ಬೇ, ಮತ್ತು ಪಾಪ ನಮ್ಮ ಮನೆಯವ್ರು ಇದ್ರೆ ಅವ್ರಿಗೆ ಯಾರು ಮಾಡ್ಕೊಡ್ತಾರೋ? ಈ ಕೆರ ಇದ್ರೆ ಒಂದಿಟ್ಟು ಮಾಡ್ಯಾರ ಕೊಡ್ತಾಳೆ, ಇಲ್ಲ ಅಂದ್ರೆ ನಾನು ಇಲ್ಲೇ ಇರ್ಬೇಕಾಕತ್ತೆ ಅವ್ರಿಗೆ ಮಾಡ್ಕೊಟ್ಕೊಂತ. ನನಗೆ ಅಡ್ಡಾಡೋಕೆ ಆಗಂಗಿಲ್ಲ, ಏನಾಗಂಗಿಲ್ಲ. ಅವರು ಬರ್ತಿದ್ರು ಬಿಡು, ಬರಾನ ಕೇಳ್ತಾನ, ಬರ್ತಾನಂದ್ರೆ ಕರ್ಕೊಂಡು ಬರ್ತಾನ, ಇಲ್ಲ ಅಂದ್ರೆ ಮತ್ತೇನು ಮಾಡೋದು, ಇಲ್ಲೇ ಇರ್ವಾರ. ಅಲ್ಲ, ಇವ್ರು ಯಾರು ಮದ್ವೆಗೆ ಹೊಂಟಾರು? ಯಾವುದೋ ಊರಂದ್ರು, ಯಾವ ಊರಂತ ಕೇಳಬೇಕು. ಇವ್ರು ಏನಾದರೂ ನಾಳೆ ಅಲ್ವಾ ಸುಂದರಿ ತಂಗಿ ಮದುವೆ ಇರೋದು? ಹೌದು, ಇವ್ರು ಏನಾದರೂ ಅಲ್ಲಿಗೆ ಹೊಂಟಾರ? ಸುಳ್ಳು ಹೇಳಿ ಇವ್ರ ಜೊತೆ ನಾನು ಹೋಗ್ಲಾ? ಏನು ಮಾಡಬೇಕು ಅಂತ ತಿಳಿತಲ್ವಲ್ಲ. ಸುಂದರಿ ಊರಿಗೆ ಯಾವುದೋ ಅಂದಲ್ಲ, ಅವ್ರದ್ದು ಇದೇ ಊರು, ಆದ್ರೆ ಹುಡುಗನ ಕಡೆ ಅವ್ರದ್ದು ಯಾವುದೋ ಊರು ಅಂದಲ್ಲ. ಇಲ್ಲ, ಅವರು ಯಾರಿಗೂ ಕೊಡ್ತಾ ಇದ್ದೀನಿ ಅಂದಲ್ಲ, ಯಾರಿಗೆ ಯಾರಿಗೆ ಕೊಡ್ತಾ ಇದ್ದೀನಿ ಅಂದು? ಯಾರದು? ಹ್ಞೂ ಹ್ಞೂ, ಅವರು ಚಿಕ್ಕಮ್ಮನ ಅಣ್ಣನ ಮಗನಿಗೆ ತಂಗಿನ ಕೊಡ್ತಾ ಇರೋದು, ತಮ್ಮನಿಗೆ ತಂಗಿನ ತಗೋತಾ ಇರೋದು ಅಂತ ಹೇಳಿದ್ಲಲ್ಲ. ಅಂದರೆ ಒಂದೇ ಊರು, ಇದೇ ಊರಲ್ಲಿ ಮದುವೆ ನಡೀತಾ ಇದೆ. ಆದರೆ ಇವ್ರು ಬೇರೆ ಊರಿಗೆ ಹೋಗ್ತಾ ಇದ್ದಾರಾ? ಯಾವ ಅಂತ ಕೇಳಿಲ್ವಲ್ಲ, ಕೇಳಲ್ಲ, ಕೇಳಿ ಬರ್ತೀನಿ ಅತ್ತೆನ. ಅವ್ರು ಏನಾದರೂ ಬೈಲಿ, ಒಂದು ಮಾತು ಕೇಳೇ ಬಿಡ್ತೀನಿ. ಅದು ಅತ್ತೆ, ನಾನು ಒಂದು ಮಾತು ಕೇಳಬೇಕು ನಿಮ್ಮನ್ನ. ನೀವು ಹೋಗ್ತಾ ಇದ್ರಲ್ಲ ಮದುವೆ, ಯಾವ ಊರಲ್ಲಿದೆ? ಅದಾ ಇದೇ ಊರಾಗೈತಿ. ಯಾಕ ನೀನು ಬರ್ತೇನೆ ಇದೇ ಊರಾಗಿದ್ರೆ? ಹೌದಾ, ಅದು ಇದೇ ಊರಲ್ಲಿ ಎಲ್ಲಿ ಅತ್ತೆ? ಇಲ್ಲಿ ಸಮೀಪ ಇದ್ರೆ ನಾನು ಬರಬೇಕು ಅಂತ ಅನ್ಕೊಂಡೆ. ಎಲ್ಲಿ ಅಂತ ಹೇಳ್ತೀರಾ? ಹೌದು, ಹುಡುಗನ ಹೆಸರೇನು, ಹುಡುಗಿ ಹೆಸರೇನು ನಿಮಗೆ ಏನಾದರೂ ಗೊತ್ತಿದೆಯಾ? ಅಯ್ಯೋ, ನಮ್ಮ ಮೊಮ್ಮಗಳ ಹೆಸರ ಸಚಿನ, ನನ್ನ ಮೊಮ್ಮಗಳ ಹೆಸರು ಅಂಕಿತಾ. ಅವ್ರಿಗೆ ಅವರಲ್ಲೇ ಯಾರ ನನ್ನ ತಂಗಿ ಮಗಳಿಲ್ಲ, ಆಕೆ ಮಗಳ ಗಂಡನ ತಂಗಿ ಅಂತ ಆಕಿ ನಾದ್ನಿ ಮಕ್ಕಳನ್ನ ಕೊಡ್ತಗೊಳ್ಳೋದು ಮಾಡಾಕತ್ತಾರ. ಹಾಂ, ಯಾಕ ನಿನಗೇನ ಎಲ್ಲ ಹೇಳಿ ಕ್ಯಾಸ್ ಹೋಗ್ಬೇಕೇನು ನಾನು? ಎಲ್ಲ ಏನು ಪಿಂಟು ಪಿಂಟು ಎಲ್ಲ ಕೇಳಕತ್ತಿಲ್ಲ ಯಾಕಂತ? ಏನು ನೀನು ಅತ್ತೆ ಮನೆಗೆ ನಾನು ಅತ್ತೆ?
ನಾನು ರಮೇಶ್ ರಮೇಶ್ ಎಲ್ಲ ಕೇಳ್ಕೊಳಕ್ ಬಂದೇನ? ಹಾಂ, ಬರೋಂಗಿದ್ರೆ ಬಂದ್ ಬರ್ತಾನಂತ ಹೇಳ. ಅದನ್ನ ಬಿಟ್ಟು ನಾಟಕ ಕಾಡ್ತಿದ್ದಿ ನಾಟಕ. ಇದ ಊರಾಗಿದ್ರು ನಾನು 2 ದಿನ ಆಗಲಿ 3 ದಿನ ಆಗಲಿ ನನ್ನ ಇಷ್ಟ, ನಾನು ಬೇಕಾದ ಬರ್ತಾನ. ಅಂದ್ರೆ ಇದ ಊರಾಗ ಇದ್ಕೊಂಡು ನಮ್ಮ ಅತ್ತಿ ಅಲ್ಲೇ ಇರ್ತಾ ಅಂತ ಕೆಲಸ ಪ್ಲ್ಯಾನ್ ಮಾಡತ್ತೇನ? ಅಯ್ಯಯ್ಯೋ ಹಂಗಲ್ಲ ಅತ್ತಿ, ಅದು ಇಲ್ಲೇ ಆಗಿದ್ರ ಸುಮ್ಮನೆ ಮನ್ಯಾಗ ಯಾಕ ನಾನು ಒಬ್ಬಾಕೆ ಮನ್ಯಾಗಿರೋದು ಬಂದ್ರಾಯ್ತಂತ ಅನ್ಕೊನಿ. ಜಾನ ಫ್ರೆಂಡ್ ಮದುವೆನೂ ಐತಂತ, ಆಕಿನೂ ಹೋಗತ್ತಾಳ ಬಾ ಅಂದ್ಲು, ನಾನು ಬರಲ್ಲ ಅಂತಾನಿ. ಅದಕ್ಕೆ ನಿಮ್ಮ ಜೊತೆಗಾದರೂ ಬಂದ್ರೆ ಆಯ್ತು ಅಂತ. ಮನ್ಯಾಗ ಕುಂತ ಕುಂತ ನನಗೂ ಬೇಜಾರಾಗೈತಿ. ನೀವು ಬೇರೆ ಊರಿಗೆ ಹೋಗತ್ತಾರೇನೋ ಅಲ್ಲೇ ಇರ್ತಾರೇನೋ ಅನ್ಕೊಂಡೆ. ಇಲ್ಲೇ ಅಲ್ಲ, ನಾನು ಬರ್ತೀನಿ, ಮತ್ತೆ ಮನೆಗೆ ನಾನು ವಾಪಸ್ ಬರ್ತೀನಿ, ನೀವು ಬೇಕಿದ್ರೆ ಅಲ್ಲೇ ಇರಿ. ಈಕಿ ನಮ್ಮ ಜೊತೆ ಮದುವೆ ಬರೋಂಗಾತೇನ? ಅವ್ವ ಹೇಳಿ ಈಗಿನ ಇಲ್ಲೇ ಬಿಟ್ಟು ಬರ್ಬೇಕು. ಮಾಡ್ತಾನೆ ಆಕಿ. ಅಲ್ಲ ವೈನಿ, ನೀವು ಬಂದು ಏನು ಮಾಡ್ತೀರಿ? ಮನ್ಯಾಗ 108 ಕೆಲಸ ಅದಾವು, ಇವನ್ನೆಲ್ಲ ಬಿಟ್ಟು ಹಂಗೆ ಬರ್ತಾರೇನು? ನಾಳೆ ಮದುವೆ ಐತಿ, ನಾವೀಗ ಸಂಜೆ ಹೊತ್ತ ಹೊಕ್ಕು, ನೀವು ಈಗ ಬಂದ್ಬಿಡ್ತಾರೆ ನಮ್ಮ ಜೊತೆ. ಈಗ ಬಂದ್ರೆ ಅಪ್ಪಾಗದು ಊಟ ಮಾಡ್ಕೊಡೋರು ಯಾರ? ನಾಳೆ ಬೆಳಿಗ್ಗೆ ಬೇಕಿದ್ರೆ ಬರ್ರಿ, ಅಡ್ರೆಸ್ ಹೇಳಿ ಹೋಗ್ಕಳವ್ವ. ಅಯ್ಯೋ ಪ್ರೇಮ, ಆತ್ ತಗೋ, ನಾನು ಇವತ್ತ ಬರ್ತೀನಿ ಅಂತ ಹೇಳಿಲ್ಲ, ನಾಳೆ ನಾನು. ಆದ್ರೆ ಮತ್ತೆ ನಿಮ್ಗೆ ಹೇಳ್ಬೇಕಲ್ಲ, ಮತ್ತೆ ಹೇಳ್ದ ಬಂದ್ರೆ ನೀವು ಬೈದ್ರದು ಅತ್ತಿರ್ ಮತ್ತೆ ಬೈತಾರೋ, ಅದಕ್ಕಾಗಿ ಅವ್ರಿಗೆ ಹೇಳೇ ಬಂದ್ರೆ ಆಯ್ತಂತ ಹೇಳಿ ಹೇಳಾಕತ್ತಾನ. ನೀವು ಸಾಯಂಕಾಲ ಹೋಗ್ರಿ, ನಾನು ಬೆಳಗಿನ ಜಾವ ಬರ್ತೀನಿ. ಹ್ಞೂ ಆತ್ ತಗೋ, ಹೋಗಿ ಮೊದಲ ಮುದ್ದಿ ಬಸ್ಸಾರ ಮಾಡೋದು, ಬರೋದು ಮುಂದಿನ ಮಾತು. ಆಯ್ತು ರೀ. ನೋಡ್ಬಿ ಅವ್ವ, ನಾವೆಲ್ಲಿ ಹೊಕ್ಕವಂದ್ರು ಅಲ್ಲಿ ನಾಯಿ ಹಂಗ ಬೆನ್ನ ಹತ್ತೇನಂತಾಳ. ಮನ್ಯಾಗ ಕುಂದ್ರಾಕ ಏನಕ್ಕೆ ಈ ದಾಡಿ ಈಗ ಇರ್ತಾಳಂತ ಕೆಲಸ ನಾವು ಹೊಂಟ್ರ ಈಗ ತಾನು ಬರ್ತಾನಂತ ಕುಣಿತಾಳ. ಅಲ್ಲಿಂದ ಸಣ್ಣ ಹುಡುಗಿ ಏನಕ್ಕೆ ನಾನು ಬರ್ತಾನ್ರಿ ನಾನು ಬರ್ತಾನ್ರಿ ಅನ್ನಕ ಮನ್ಯಾಗ ತನಗ ಕುಂತ್ರಾತ್ ಒಂದ್ ಕಡೆ, ಅದನ್ನ ಬಿಟ್ಟು ತಾನು ಓಡ್ ಬರಾಕ್ ನಿಂತಾಳೆ. ಅದೇ ಅಂತ ನಾನು ನೋಡು, ಎರಡು ಜಲ್ದಿ ಬರಂಗಿಲ್ಲ ಅಂದಾಕಿ ಮತ್ತೆ ಓಡ್ ಒಳಗೆ ಓಡಿ ಹೋಗಿ ಏನು ಯೋಚನೆ ಮಾಡ್ಯಾಳೇನ? ಮನ್ಯಾಗ ಕೆಲಸ ಯಾಕೆ ನಾನು ಒಬ್ಬಾಕಿ ಮಾಡ್ಬೇಕಂತ ಪಟ್ಟಂತ ವಾಪಸ್ ಬಂದಾಳೇನ? ಭಾರಿ ಹುಷಾರದಾಳ ಬಿಡು. ಈಕೆ ಹಿಂಗದ ಅಂತ ನಾನು ಅನ್ಕೊಂಡಿರ್ತಿಲ್ಲ. ಬರ್ಲಿ ಬಿಡತ್, ಮತ್ತೇನು ಮಾಡೋದು, ಹಾಳಾಗ ಹೋಗುವ. ಇವತ್ತು ನಾ ಹೋಗುನು, ನಾಳೆ ಬೇಕಾದ್ರೆ ಬರ್ವಾಳ ಯಾಕಂತ ಯಾವಾಗಾರ ಕೆಲಸ ಮಾಡ್ಕೊಂಡು ಅಲ್ಲೇ ಕುತ್ಕೊಂಡು ಒಂದೊಂದು ಕೆಲಸ ಹಚ್ಚುನಿಕೆ ಫೋನ್ಯಾಗ ಏನ. ಹಂಗೆ ಮಾಡಂತವೆ.
ಆತ್ರಿ ವೈನಿ, ಹಂಗಾದ್ರೆ ನಾನು ಮನೆಗೆ ಹೋಗ್ಕನ್. ಪಾಪ ನನ್ನ ಹೆಂಡತಿ ಕಾಕೋತ ಕೂತಿರ್ತಾಳ, ಮತ್ತು ನಾನು ಬರ್ದಿದ್ರ ಬೇಜಾರು ಮಾಡ್ಕೋತಾಳ. ಅಲ್ಲೇ ಇದಕ್ಕೆ ಹೋಗಿ ಕೆಲಸ ಮುಗಿಸ್ಕೊಂಡು ಅಣ್ಣಗಳು ಮನೆಗೆ ಹೋಗಿ ಬರ್ತಾನಂತಾನೆ. ಹಾಂ ಆಯ್ತು ಹೋಗಿ ಬರ್ರಿ ಅಂತ ಅಂದು.
ಅಲ್ಪ ನಿನ್ನ ಹೆಂಡತಿಗೂ ಬಾ ಅನ್ಬೇಕಿಲ್ಲ, ನೀವು ಬರೀ ಗಂಡ ಹೆಂಡ್ತಿ ಇಬ್ರು ಏನು ಮನ್ಯಾಗ ಕೂತ ಬರೀ ಅಲ್ಲೇ ಇರ್ತಾರ ಅಂತಾಳಲ್ಲ ಆಕೆಂತೂ, ಹೊರಗೆ ಬರಂಗಿಲ್ಲ ಅಂತಾಳು. ಕರ್ಕೊಂಡು ಬಾ ಒಂದಿಟ್ಟು ಮದ್ವೆಗೆ ಈಗಿದ್ವಿಗೆ, ನಾಳೆ ಬೆಳಕಾಗ್ಬಾರ್ದಂದ್ರೆ ಅಲ್ಲಿ ಇರ್ಬೇಕು ನೋಡಿ ನೀವು, ಈಗ ಹೇಳ್ತೇನೆ ನಾನು.
ಅಯ್ಯೋ ವೈನಿ, ಈಗ ಬರಂಗಿಲ್ರಿ, ನಾನಾರ ಏನು ಮಾಡಲಿ?
ಈಗ ಕರ್ಕೊಂಡು ಬಾ ನೋಡಪ್ಪ, ನಾಳೆ ಈಗ ಇಲ್ಲದ್ರ ಪರವಾಗಿಲ್ಲ, ನಾಳೆ ಬೆಳಗಿನ ಮುಂಜಾನೆ ಕರ್ಕೊಂಡು ಬಾ. ಕರ್ಕೊಂಡು ಬರ್ದಿದ್ರೆ ನಾನಂತ ನಿನ್ನ ಜೊತೆ ಮಾತಾಡಕ್ಕೆ ಹೋಗಂಗಿಲ್ಲ ನೋಡಪ್ಪ.
ಅಯ್ಯೋ ಹಂಗಂದ್ರೆ ಹೆಂಗೆ ವೈನಿ, ಬಂದ್ರೆ ಕರ್ಕೊಂಡು ಬರ್ತೇನೆ ತಗೋರಿ, ಬರ್ದಿದ್ರು ಕರ್ಕೊಂಡು ಬರ್ತೇನೆ, ಹೇಳ್ಕೊಂಡಾದ್ರೂ ಬರ್ತೇನೆ, ಸರಿ ರೀ?
Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ, ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ವಿಡಿಯೋಸು ಭಾಳ ಚಲೋ ಬರಾಕತ್ತಾವೇನ್ರಿ, ಹೆಂಗೆ ಬರತ್ತಾವಂತ ಕಮೆಂಟ್ ಮಾಡಿ ತಿಳಿಸ್ರಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವು ನೋಡ್ಬೋದು ಅಂತ ಹೇಳ್ತಾ, ಇನ್ನೊಂದೇನಂದ್ರೆ UK Kannada cartoon ಚಾನಲಲ್ಲಿ ಒಂದು ಜೀವನದಲ್ಲಿ ನೋವನ್ನೇ ಕಂಡಿರುವಂಥ ಹುಡುಗಿಯ ಕಷ್ಟದ ಜೀವನದ ಕತೆ ಬರ್ತಾ ಇದೆ. ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ತುಂಬ ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ. ಚೇರ್ಮನ್ ಯಾವ ರೀತಿ ಮೋಸ ಮಾಡಿ ಅವಳನ್ನ ಮದುವೆ ಆದಂತ ನೀವೇ ನೋಡ್ಬೋದು. ಪಾಪ ಆ ಸಣ್ಣ ಹುಡುಗಿನ ಮದುವೆ ಆಗಿರುವಂಥ ಚೇರ್ಮನು ಮುಂದೆ ಅವಳನ್ನ ಹೇಗೆ ನೋಡ್ಕೋತಾನೆ ಅನ್ನೋದನ್ನು ನೀವೇ ನೋಡಿ. ಸುಳ್ಳ ನಾಟಕ ಮಾಡ್ತಿರ್ಬೋದು, ಏನು ಮಾಡ್ತಾ ಇದ್ದಾನೆ ಅಂತ ನಿಮಗೆ ಗೊತ್ತಾಗುತ್ತೆ. ಕತೆ ಮಾತ್ರ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಡೈಲಿ ಬರುತ್ತೆ, ಮಿಸ್ ಮಾಡೋದಕ್ಕೆ ಹೋಗಬೇಡಿ. ತುಂಬ ಚೆನ್ನಾಗಿರುವಂಥ ಕತೆನ ನಿಮ್ಮ ಮುಂದೆ ತೊಗೊಂಡು ಬರ್ತಾ ಇದ್ದೀನಿ. ಮಿಸ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಹಳ್ಳಿ ರೈತನ ಬಡ ಜೀವನದ ಕತೆ ಕೂಡ ನೋಡಿ, ಎರಡಕ್ಕೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಿಮ್ಮ ಸಪೋರ್ಟು ಸದಾ ನಮ್ಮ ಮೇಲೆ ಹಿಂಗೆ ಇರಲಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ವ್ಯೂಸ್ ಜಾಸ್ತಿ ಬರಲಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.